Akashvani Mangalore ಪ್ರಾಯೋಜಿತ ಕಾರ್ಯಕ್ರಮ. ಅಜಾತಶತ್ರು ಜಯರಾಮ ಭಟ್ ಎಂಬ ವಿಷಯದ ಬಗ್ಗೆ ಕರ್ನಾಟಕ ಬ್ಯಾಂಕ್ನ ನಿಕಟಪೂರ್ವ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ chief executive officer Doctor ಮಹಾಬಲೇಶ್ವರ MS ಅವರಿಂದ ಸಂಸ್ಮರಣ ಭಾಷಣ.
ಹೌದು, ಅವರೊಬ್ಬ ಅಜಾತಶತ್ರು. ಎಲ್ಲರನ್ನೂ ಸಂಮೋಹನಗೊಳಿಸುವ ಮಂದಸ್ಮಿತ, ಆಬಾಲ ವೃದ್ಧರಾದಿಯಾಗಿ ಸಕಲರನ್ನೂ ಆಕರ್ಷಿಸುವ ಮುಗ್ಧ ವ್ಯಕ್ತಿತ್ವ, ಬ್ಯಾಂಕಿಂಗ್ ಕ್ಷೇತ್ರದ ನಡೆದಾಡುವ ವಿಶ್ವಕೋಶ, ಕನ್ನಡಿಗರು ಕಟ್ಟಿ ಬೆಳೆಸಿದ ಕರ್ನಾಟಕ ಬ್ಯಾಂಕಿನಲ್ಲಿ ಸುಮಾರು 50 ವರ್ಷಗಳ ಕಾಲ ಪ್ರೊಬೇಷನರಿ ಅಧಿಕಾರಿಯಿಂದ ಅಧ್ಯಕ್ಷ ಪದವಿಯವರೆಗೆ ಎಲ್ಲವನ್ನೂ ಅಲಂಕರಿಸಿ ಸೇವೆ ಸಲ್ಲಿಸಿದ ವಿಶಿಷ್ಟ ಬ್ಯಾಂಕರ್, ಸಾತ್ವಿಕ ಸ್ವಭಾವದ ಮೆಲುನುಡಿಯ ಅಧಿಕಾರಿ, ಪ್ರಸಿದ್ಧ ಪೊಳಲಿ ಮನೆತನದ ಅಕ್ಕರೆಯ ಜಯರಾಮ ಎಂದೆಲ್ಲ ಗುರುತಿಸಿಕೊಂಡ ಮಹಾನ್ ವ್ಯಕ್ತಿ ಕೀರ್ತಿಶೇಷ ಪೊಳಲಿ ಜಯರಾಮ ಭಟ್ ಎಂದರೆ ಇವರೇ. ಅವರೊಬ್ಬ ವ್ಯಕ್ತಿಯಲ್ಲ, ಶಕ್ತಿ ಎಂದರೆ ಸಮಂಜಸವಾದೀತು. ಸನಾತನ ಧರ್ಮದ ಪಂಚಾಂಗದಂತೆ ಅವರ ವಾರ್ಷಿಕ ಪುಣ್ಯತಿಥಿ ಇಂದು. ಅವರ ಜೀವನ ವೃತ್ತಾಂತ ವಾಮನ ತ್ರಿವಿಕ್ರಮನಾದಂತೆ ಅತ್ಯಂತ ರೋಚಕವಾದದ್ದು. ನನ್ನಂತಹ ಅದೆಷ್ಟೋ ಬ್ಯಾಂಕಿಂಗ್ ವೃತ್ತಿಯಲ್ಲಿದ್ದವರಿಗೆ ಅವರೋರ್ವ ಸ್ನೇಹಿತ, ತತ್ವಜ್ಞಾನಿ, ಮಾರ್ಗದರ್ಶಕ, ಇದೆಲ್ಲದಕ್ಕೂ ಮಿಗಿಲಾಗಿ ನಮ್ಮನ್ನು ತೀಡಿ ತಿದ್ದಿ ರೂಪಿಸಿದ ಮೆಂಟರ್ ಆಗಿದ್ದರು. ನಮ್ಮ ಕರ್ನಾಟಕ ಬ್ಯಾಂಕಿನಲ್ಲಿ ಅಂದು ಇದ್ದ ಸುಮಾರು 7,000 ಸಿಬ್ಬಂದಿಗಳ ವೈಯಕ್ತಿಕ ಪರಿಚಯ ಅವರಿಗಿದ್ದು, ಬಹುತೇಕ ಎಲ್ಲರನ್ನೂ ಹೆಸರು ಹಿಡಿದು ಗುರುತಿಸುವ ಅಗಾಧ ನೆನಪಿನ ಶಕ್ತಿ ಅವರದಾಗಿತ್ತು. ಸಿಬ್ಬಂದಿಗಳ ಕಾರ್ಯಕ್ಷಮತೆಯನ್ನು ಅರಿತು ಅವರಿಗೆ ವಿವಿಧ ಹಂತಗಳಲ್ಲಿ ಅತ್ಯುತ್ತಮ ಮಾರ್ಗದರ್ಶನ ನೀಡಿ ಅವರ ಬದುಕು ಹಾಗೂ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅವರ ಸಾಧನೆ ಇವೆರಡಕ್ಕೂ ಉತ್ತಮ ಅಡಿಪಾಯವನ್ನು ಶ್ರೀಯುತ ಜಯರಾಮ ಭಟ್ರವರು ಹಾಕುತ್ತಿದ್ದರು. ಸಿಬ್ಬಂದಿಗಳ ಕಷ್ಟ ಸುಖಕ್ಕೆ ಅವರಷ್ಟು ಸ್ಪಂದಿಸಿದ ಹಿರಿಯ ಅಧಿಕಾರಿ ನಮ್ಮ ಬ್ಯಾಂಕಿನಲ್ಲಿ ಬೇರೊಬ್ಬರಿಲ್ಲ ಅಂದರೆ ಅತಿಶಯೋಕ್ತಿಯಾಗಲಾರದು. ಅವರೊಡನೆ ಸುಮಾರು 40 ವರ್ಷಗಳ ಒಡನಾಟ ನನ್ನದು.
ಬ್ಯಾಂಕಿನ ಗ್ರಾಹಕರೊಂದಿಗೂ ಅವರ ಸಂಬಂಧ ಅನುಕರಣೀಯವಾಗಿತ್ತು. ಗ್ರಾಹಕರ ಎಲ್ಲ ರೀತಿಯ ಆರ್ಥಿಕ ಸಂಕಷ್ಟಗಳನ್ನು ಕೂಲಂಕಷವಾಗಿ ಪರಿಗಣಿಸಿ ಪರಿಹಾರದ ಸಹಾಯ ಹಸ್ತವನ್ನು ಚಾಚಿ ಬಹಳಷ್ಟು ಗ್ರಾಹಕರ ಆಪದ್ಬಾಂಧವರಾಗಿದ್ದರು. ದೇಹಿ ಎಂದು ಬಂದವರಿಗೆ ನಾಸ್ತಿ ಎನ್ನುವುದು ಅವರ ಜಾಯಮಾನವಾಗಿರಲಿಲ್ಲ. ಎಂತಹ ಕಷ್ಟದ ಪರಿಸ್ಥಿತಿಯೇ ಎದುರಾಗಲಿ ಅದನ್ನು ಸಮಚಿತ್ತದಿಂದ ಎದುರಿಸಿ ಕಾರ್ಯಸಾಧಿಸುವುದು ಜಯರಾಮ್ ಭಟ್ರವರ ವೈಶಿಷ್ಟ್ಯವಾಗಿತ್ತು. ಅವರು ನಮ್ಮ ಕರ್ನಾಟಕ ಬ್ಯಾಂಕಿನ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿದ್ದಂತಹ ಸುಮಾರು 7.5 ವರ್ಷಗಳ ಅವಧಿಯಲ್ಲಿ ಬ್ಯಾಂಕ್ ಎದುರಿಸಿದ ಹಲವಾರು ಆರ್ಥಿಕ ಸಂಕಷ್ಟಗಳ ಸನ್ನಿವೇಶವನ್ನು ಬಹಳ ಚಾಕಚಕ್ಯತೆಯಿಂದ ನಿಭಾಯಿಸಿ ಬ್ಯಾಂಕಿನ ಅಭಿವೃದ್ಧಿಗೆ ಗಣನೀಯ ಕೊಡುಗೆ ನೀಡಿದರು. ಅವರ ಸೇವಾ ಅವಧಿಯಲ್ಲಿ ಬ್ಯಾಂಕಿನ ಒಟ್ಟು ವ್ಯವಹಾರ 33,000 ಕೋಟಿ ರೂಪಾಯಿಗಳಿಂದ 93,000 ಕೋಟಿ ರೂಪಾಯಿಗಳಿಗೆ ಏರಿ ಹೊಸ ದಾಖಲೆಯನ್ನು ಕಂಡಿತು. ಮುಂದೆ ನಾನು ಅವರ ಉತ್ತರಾಧಿಕಾರಿಯಾಗಿ ಕರ್ನಾಟಕ ಬ್ಯಾಂಕಿನ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಜವಾಬ್ದಾರಿಯನ್ನು ವಹಿಸಿಕೊಂಡಾಗ ಜಯರಾಮ ಭಟ್ಟರವರು ಬ್ಯಾಂಕಿನ ಅರೆಕಾಲಿಕ ಅಧ್ಯಕ್ಷರಾಗಿ ನನಗೆ ಅತ್ಯುತ್ತಮ ಸಹಕಾರ ಹಾಗೂ ಮಾರ್ಗದರ್ಶನ ನೀಡಿದರು. ತತ್ಪರಿಣಾಮ ನಾವು ನಮ್ಮ ಬ್ಯಾಂಕಿನ ವ್ಯವಹಾರವನ್ನು 1 ಲಕ್ಷ ಕೋಟಿ ರೂಪಾಯಿಯ ಮೈಲುಗಲ್ಲನ್ನು ದಾಟಿಸಿ 1.47 ಲಕ್ಷ ಕೋಟಿ ರೂಪಾಯಿಗೆ ತಲುಪಿಸಿದ್ದೆವು. ಪ್ರಸ್ತುತ ನಮ್ಮ ಬ್ಯಾಂಕಿನ ವ್ಯವಹಾರ ಸಾರ್ವಕಾಲಿಕ ದಾಖಲೆಯ 1.75 ಲಕ್ಷ ಕೋಟಿ ರೂಪಾಯಿಯನ್ನು ಮೀರಿದೆ ಎಂಬುದು ಬಹಳ ಖುಷಿ ಕೊಡುವ ವಿಷಯ. 1951ರ ಮಕ್ಕಳ ದಿನಾಚರಣೆಯಂದು ಜನ್ಮ ತಾಳಿದ ಪೊಳಲಿ ಶ್ರೀ ಜಯರಾಮ ಭಟ್ರವರದ್ದು ಸಾಧನಾಮಯ ಜೀವನ. ಸ್ವಂತ ಪರಿಶ್ರಮದಿಂದ ತನ್ನ ಜೀವನವನ್ನು ತಾನೇ ರೂಪಿಸಿಕೊಂಡ ಜನಸಾಮಾನ್ಯನೊಬ್ಬ ಅಸಾಮಾನ್ಯನಾಗಿ ಬೆಳೆದ ಪರಿ ಇಂದಿನ ಯುವಕರಿಗೆ ಆದರ್ಶಪ್ರಾಯ. ಪೊಳಲಿ ದೊಡ್ಡ ವಾಸುದೇವ ಭಟ್ರವರ ಅವಿಭಕ್ತ ಪೌರೋಹಿತ್ಯ ಕುಟುಂಬದಲ್ಲಿ ಅವರ ಜನನ. ಬಡತನ ಬಳುವಳಿಯಾಗಿ ಬಂದಿದ್ದರೂ ವಿದ್ಯಾ ಸರಸ್ವತಿಯ ಆರಾಧಕರಾಗಿ MScಯಲ್ಲಿ ರ್ಯಾಂಕ್ ವಿಜೇತರಾಗಿ 1973ರಲ್ಲಿ ಪ್ರೊಬೇಷನರಿ ಅಧಿಕಾರಿಯಾಗಿ ಕರ್ನಾಟಕ ಬ್ಯಾಂಕನ್ನು ಸೇರುತ್ತಾರೆ. ತಮ್ಮ ಅದಮ್ಯ ಕಲಿಯುವ ಗುಣಸ್ವಭಾವದಿಂದ ಬ್ಯಾಂಕಿನಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿ ವಿವಿಧ ಪದೋನ್ನತಿಗಳನ್ನು ಪಡೆದು ಕೊನೆಗೆ ಬ್ಯಾಂಕಿನ ಸರ್ವಪ್ರಥಮ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ಬ್ಯಾಂಕಿಗೆ ಅತ್ಯುತ್ತಮ ನಾಯಕತ್ವವನ್ನು ನೀಡುತ್ತಾರೆ. ತದನಂತರ ಅರೆಕಾಲಿಕ ಅಧ್ಯಕ್ಷ ಪದವಿಯನ್ನೂ ಅಲಂಕರಿಸಿ ಕರ್ನಾಟಕ ಬ್ಯಾಂಕಿನೊಂದಿಗೆ ಒಟ್ಟಾರೆ ಸರಿಸುಮಾರು 50 ವರ್ಷಗಳ ಸಂಬಂಧವನ್ನು ಹೊಂದಿದಂತಹ ವಿಶೇಷ ವ್ಯಕ್ತಿ ಜಯರಾಮ ಭಟ್ರವರು. 2016ರ ಒಂದು ಘಟನೆ. ಒಮ್ಮೆ ಅವರು ನನ್ನನ್ನು ಅವರ ಕ್ಯಾಬಿನ್ಗೆ ಕರೆದು ಬ್ಯಾಂಕಿನ ಮುಂದಿನ ನಾಯಕತ್ವದ ಬಗ್ಗೆ ತನ್ನ ವಿಚಾರ ಲಹರಿಯನ್ನು ಹಂಚಿಕೊಂಡರು. ಆಗ ಅವರ ತೃತೀಯ ಅವಧಿಯ ಒಂದು ವರ್ಷವಷ್ಟೇ ಕಳೆದಿದ್ದು, ಇನ್ನೂ 2 ವರ್ಷಗಳ ಅವಧಿ ಬಾಕಿ ಇತ್ತು. ಆದರೆ ಅದಾಗಲೇ ಅವರು ತಮ್ಮ ಪದವಿ ತ್ಯಾಗದ ಬಗ್ಗೆ ನಿರ್ಧರಿಸಿದ್ದರು. ಈ ಹಿನ್ನೆಲೆಯಲ್ಲಿ ನಿಮ್ಮ ಅವಧಿ ಇನ್ನೂ 2 ವರ್ಷ ಇದೆ, ಆನಂತರ ಈ ಬಗ್ಗೆ ಯೋಚನೆ ಮಾಡಿ ಎಂದು ನಾನು ವಿನಂತಿಸಿದೆ. ಅದಕ್ಕೆ ಒಪ್ಪದ ಅವರು ಯೋಗ್ಯ ವ್ಯಕ್ತಿ ಸಿಕ್ಕಿದಾಗ ಅಧಿಕಾರದ ಹಸ್ತಾಂತರ ಮಾಡುವುದು ಸೂಕ್ತ ಎಂದು ಹೇಳಿದರು. ಕುತೂಹಲದಿಂದ ಯಾರು ಆ ವ್ಯಕ್ತಿ ಎಂದು ಕೇಳಿದೆ. ನೀವೇ ಎಂದು ಹೇಳಿದರು. ಅವರ ಆ ಮಾತಿನಿಂದ ಅಧೀರನಾದ ನಾನು ಅವರ ವಿಶ್ವಾಸವನ್ನು ಉಳಿಸಿಕೊಂಡು ಆ ದೊಡ್ಡ ಜವಾಬ್ದಾರಿಯನ್ನು ಹೊರಲು ನನ್ನಿಂದ ಸಾಧ್ಯವೇ ಎಂಬ ಅಳುಕನ್ನು ಹೊರಹಾಕಿದೆ. ಖಂಡಿತ ಸಾಧ್ಯ, ನೀವೇ ಈ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿ, ನಿಮ್ಮೊಟ್ಟಿಗೆ ನಾನಿದ್ದೇನೆ ಎಂದು ನನಗೆ ಧೈರ್ಯ ತುಂಬಿದರು. ಮುಂದಿನದು ಇತಿಹಾಸ. ಆ ಪ್ರಸ್ತಾವವನ್ನು ಅವರು ನಿರ್ದೇಶಕರ ಮಂಡಳಿಗೆ ಒಯ್ದು ಬೋರ್ಡ್ನ ಅನುಮತಿಯೊಂದಿಗೆ ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಸ್ವತಃ ಕೊಂಡೊಯ್ದರು. ಅವರೊಟ್ಟಿಗೆ ನಾನೂ ಸಹ ಮುಂಬೈನಲ್ಲಿನ RBIಯ ಪ್ರಧಾನ ಕಚೇರಿಗೆ ಹೋಗಿದ್ದೆ. ಜಯರಾಮ ಭಟ್ರವರ ಈ ಪ್ರಸ್ತಾಪವನ್ನು ಆಲಿಸಿದ ಭಾರತೀಯ ರಿಸರ್ವ್ ಬ್ಯಾಂಕ್ನವರು ಸಖೇದಾಶ್ಚರ್ಯವನ್ನು ವ್ಯಕ್ತಪಡಿಸಿದರು. ಕಾರಣ ಇಷ್ಟೆ, ಅವರ ಅಧಿಕಾರದ ಅವಧಿ ಇನ್ನೂ 2 ವರ್ಷಗಳಿದ್ದಾಗಲೇ ಅವರು ಅಧಿಕಾರವನ್ನು ತ್ಯಾಗ ಮಾಡುವ ನಿರ್ಣಯಕ್ಕೆ ಬಂದಿದ್ದರು. ಅದನ್ನು ಕೇಳಿದ ಭಾರತೀಯ ರಿಸರ್ವ್ ಬ್ಯಾಂಕಿನ ಹಿರಿಯ ಅಧಿಕಾರಿ, ಕಾರ್ಪೊರೇಟ್ ವಲಯದಲ್ಲಿ ಇದೊಂದು ಹಿಂದೆಂದೂ ಕೇಳರಿಯದ ಘಟನೆ. ನಿಮ್ಮ ಹಾಗೂ ನಿಮ್ಮ ಕರ್ನಾಟಕ ಬ್ಯಾಂಕಿನ ವೈಶಿಷ್ಟ್ಯವನ್ನು ಇದು ಪ್ರತಿಬಿಂಬಿಸುತ್ತದೆ. ಇಡೀ ಕಾರ್ಪೊರೇಟ್ ಜಗತ್ತೇ ಗೌರವಿಸುವಂತಹ ಸಕ್ಸೆಷನ್ ಪ್ಲಾನಿಂಗ್ ನೀವು ಮಾಡಿದ್ದೀರಿ ಎಂದು ನುಡಿದರು. ಹೀಗೆ ಸಕ್ಸೆಷನ್ ಪ್ಲಾನಿಂಗ್ಗೆ ಹೊಸ ಭಾಷ್ಯವನ್ನು ಬರೆದ ಮೇರು ವ್ಯಕ್ತಿತ್ವ ನಮ್ಮ ಜಯರಾಮ ಭಟ್ ಅವರದ್ದು. ಅವರು ನಮ್ಮ ಕರ್ನಾಟಕ ಬ್ಯಾಂಕಿನ ಕಾರ್ಯನಿರ್ವಾಹಕೇತರ ಅಧ್ಯಕ್ಷರಾಗಿದ್ದಾಗಲೂ ಸಾಂಸ್ಥಿಕ ಆಡಳಿತಕ್ಕೆ ಹೊಸ ರೂಪವನ್ನು ಕೊಟ್ಟರು. ಬ್ಯಾಂಕಿನ ದೈನಂದಿನ ಆಡಳಿತಾತ್ಮಕ ವ್ಯವಹಾರಗಳಲ್ಲಿ ಏನೊಂದೂ ಹಸ್ತಕ್ಷೇಪ ಮಾಡದೆ ನನಗೆ ಅವಶ್ಯ ಬಿದ್ದಾಗಲೆಲ್ಲ ಅವರ ತಜ್ಞ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಿದ್ದರು.
ಬ್ಯಾಂಕಿನ ನಿರ್ದೇಶಕರ ಮಂಡಳಿಯ ಸಭೆಗಳಲ್ಲೂ ಎಲ್ಲ ನಿರ್ದೇಶಕರ ಅಭಿಪ್ರಾಯಗಳನ್ನು ಆಲಿಸಿ ಕೊನೆಗೆ ಸಮಚಿತ್ತದಿಂದ ಸರ್ವರೂ ಒಪ್ಪುವಂತಹ ತಮ್ಮ ನಿರ್ಧಾರವನ್ನು ಪ್ರಕಟಿಸುತ್ತಿದ್ದ ಪರಿ ಅನನ್ಯ. ಎಲ್ಲರ ಸಮಾನ ಗೌರವಕ್ಕೆ ಪಾತ್ರರಾದ ಅವರು ಅಜಾತಶತ್ರುವಾಗಿದ್ದರು. ತಮ್ಮ ಜೀವಮಾನವಿಡೀ ಕರ್ನಾಟಕ ಬ್ಯಾಂಕಿನ ಏಳಿಗೆಗಾಗಿ ಕಾಯ ವಾಚ ಮನಸ್ಸ ದುಡಿದ ಮೇರು ವ್ಯಕ್ತಿತ್ವ ಶ್ರೀ ಜಯರಾಮ ಭಟ್ ಅವರದ್ದು. ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಆಗಿದ್ದ ಸಂದರ್ಭದಲ್ಲಿ ಅವರು ಮುಂಚೂಣಿಯಲ್ಲಿ ನಿಂತು ಜಾರಿಗೊಳಿಸಿದ KBL vision 2008 ಹಾಗೂ ಅವರ ಬ್ಯಾಂಕಿನ MD and CEO ಆಗಿದ್ದಾಗ ಜಾರಿಗೊಳಿಸಿದ BPR project ಅವರ ದೂರದರ್ಶಿತ್ವಕ್ಕೆ ಹಿಡಿದ ಕೈಗನ್ನಡಿಗಳು. ಅಂತೆಯೇ ಕರ್ನಾಟಕ ಬ್ಯಾಂಕಿನ ಶತಮಾನದ ಪರಿವರ್ತನಾ ಪರಿಕಲ್ಪನೆ ಎಂದೇ ಗುರುತಿಸಿಕೊಂಡ KBL Vikas ಇದರ ಸಂಪೂರ್ಣ ಯಶಸ್ಸಿಗೆ ಬೆನ್ನೆಲುಬಾಗಿ ನಿಂತು ಪ್ರೋತ್ಸಾಹಿಸಿದವರು ಅಂದು ಬ್ಯಾಂಕಿನ ಅಧ್ಯಕ್ಷರಾಗಿದ್ದ ಜಯರಾಮ ಭಟ್ರವರು. ಕರ್ನಾಟಕ ಬ್ಯಾಂಕಿನ ಅಧ್ವರ್ಯು ಎಂದು ಇಂದಿಗೂ ಗೌರವಿಸಲ್ಪಡುವ ಕೀರ್ತಿಶೇಷ ಕಕ್ಕುಂಜೆ ಸೂರ್ಯನಾರಾಯಣ ಅಡಿಗರ ಗರಡಿಯಲ್ಲಿ ಪಳಗಿ ಅದೇ ದಾರಿಯಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದ ವ್ಯಕ್ತಿ ಜಯರಾಮ ಭಟ್. ನವೆಂಬರ್ 2021ರಂದು ಅವರು ತಮ್ಮ ಅಧ್ಯಕ್ಷ ಪದವಿಯಿಂದ ನಿವೃತ್ತರಾದ ಸಂದರ್ಭದಲ್ಲಿ ದೇಶಾದ್ಯಂತದ ಅವರ ಅಭಿಮಾನಿಗಳು ಮಂಗಳೂರಿನಲ್ಲಿ ಜಯರಾಮಾಭಿವಂದನ ಎಂಬ ಸ್ಮರಣೀಯ ಸಮಾರಂಭವನ್ನು ಏರ್ಪಡಿಸಿ ಅವರ ಜೀವಮಾನ ಸಾಧನೆಗೆ ಗೌರವ ಸೂಚಿಸಿದ್ದರು. ಮಂಗಳೂರಿನ ಪುರಭವನದಲ್ಲಿ ನಡೆದ ಆ ಸಮಾರಂಭದ ಅಧ್ಯಕ್ಷತೆಯನ್ನು ಧರ್ಮಸ್ಥಳದ ಧರ್ಮಾಧಿಕಾರಿ ಪದ್ಮವಿಭೂಷಣ ಪುರಸ್ಕೃತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ವಹಿಸಿದ್ದರು. ಸುಮಾರು 1,000ಕ್ಕೂ ಮಿಕ್ಕಿ ಅವರ ಅಭಿಮಾನಿಗಳು ಅಂದು ಪುರಭವನದಲ್ಲಿ ಕಿಕ್ಕಿರಿದು ನೆರೆದಿದ್ದರು. ಅಂದು ಅಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದ ಕರ್ಮಯೋಗಿಗೆ ಅಭಿಮಾನದ ಮಹಾಪೂರವೇ ಹರಿದು ಅದೊಂದು ಮಂಗಳೂರು ಕಂಡ ಐತಿಹಾಸಿಕ ಸಮಾರಂಭವಾಗಿತ್ತು. ಅವರೋರ್ವ ಕರ್ಮಯೋಗಿಯಾಗಿ ಗುರುತಿಸಿಕೊಂಡಿದ್ದರೂ ಮಹಾನ್ ದೈವಭಕ್ತರಾಗಿದ್ದರು. ಮಠ ಮಂದಿರಗಳ ಬಗ್ಗೆ ಅವರಿಗೆ ವಿಶೇಷ ಗೌರವವಿತ್ತು. ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಇತ್ಯಾದಿಗಳ ಕಂಠಪಾಠವಿದ್ದ ಅವರ ನಾಲಿಗೆಯಲ್ಲಿ ಸದಾ ವಿದ್ಯಾ ಸರಸ್ವತಿ ನಲಿಯುತ್ತಿದ್ದಳು. ನಾನು ಸಭೆ ಸಮಾರಂಭಗಳಲ್ಲಿ ಹೇಳುತ್ತಿದ್ದ ಮಾತೊಂದು ಉಂಟು. ಅದೆಂದರೆ, ಸಾಧನೆ ಮಾಡದ ಸಾವು ಸಾವಿಗೇ ಮಾಡುವ ಅವಮಾನ, ಇನ್ನೊಬ್ಬರ ಬದುಕನ್ನು ಹಸನಾಗಿಸದ ಬದುಕು ಬದುಕಿಗೇ ಮಾಡುವ ಅವಮಾನ ಎಂದು. ಹೀಗೆ ಪರೋಪಕಾರವನ್ನೇ ತಮ್ಮ ಜೀವನ ವೃತವನ್ನಾಗಿ ಸ್ವೀಕರಿಸಿ ಸಾಧನಾ ಪಥದಲ್ಲಿ ನಡೆದು ಹಲವಾರು ಜನರ ಬದುಕನ್ನು ಹಸನಾಗಿಸಿದ ಸಮಾಜ ಬಂಧು ನಮ್ಮ ಜಯರಾಮ ಭಟ್ ಎಂಬುದು ನಮಗೆಲ್ಲ ಹೆಮ್ಮೆ. ಪೊಳಲಿ ಜಯರಾಮ ಭಟ್ರವರ ವಾರ್ಷಿಕ ಪುಣ್ಯತಿಥಿಯ ಸಂದರ್ಭದಲ್ಲಿ ಅವರ ಅದಮ್ಯ ಚೇತನಕ್ಕೆ ನಮಿಸೋಣ.
ಅವರಂತಹ ಸಮಾಜಮುಖಿ ವ್ಯಕ್ತಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಹುಟ್ಟಿ ಬರಲಿ ಎಂದು ಹಾರೈಸೋಣ. ಅವರು ಜಯರಾಮರಷ್ಟೇ ಅಲ್ಲ, ಅಜರಾಮರರೂ ಹೌದು. ಅವರ ನೆನಪು ಎಲ್ಲರಿಗೂ ಸ್ಫೂರ್ತಿಯ ದಾರಿದೀಪವಾಗಿ ಅವರ ಚೈತನ್ಯ ಅಮರವಾಗಿರಲಿ ಎಂದು ಪ್ರಾರ್ಥಿಸೋಣ.
ಇದುವರೆಗೆ ಅಜಾತಶತ್ರು ಜಯರಾಮ ಭಟ್ ಎಂಬ ವಿಷಯದ ಬಗ್ಗೆ ಕರ್ನಾಟಕ ಬ್ಯಾಂಕ್ನ ನಿಕಟಪೂರ್ವ ಮ್ಯಾನೇಜಿಂಗ್ ಡೈರೆಕ್ಟರ್ ಹಾಗೂ chief executive officer Doctor ಮಹಾಬಲೇಶ್ವರ MS ಅವರಿಂದ ಸಂಸ್ಮರಣ ಭಾಷಣ ಕೇಳಿದಿರಿ.